ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ್ದು. ಅಂದ್ರೆ ಇಲ್ಲೇ KS ಈಶ್ವರಪ್ಪನವರು ತಮ್ಮ ನಾಮಿನೇಷನ್ ಏನು ಫೈಲ್ ಮಾಡಿದ್ರಲ್ಲ, ಅದನ್ನು ವಾಪಸ್ ತೊಗೊತಾರೋ ಅನ್ನೋ ಎಲ್ಲ ಕಾನ್ಫಿಡೆನ್ಸ್ ಇತ್ತು. ಅದ ಪ್ರಕಾರ ಕೆಲವೊಂದಿಷ್ಟು BJP ನಾಯಕರು ಬಂದಿದ್ದರು, ಅವ್ರಿಗೆ ಮಾತಾಡಿಸಿದ್ರು, ನೀವು ವಾಪಸ್ ತೊಗೊಳ್ರಿ ನಮ್ಮ ಪತ್ರ ಅಂತ ಹೇಳಿದರು. ಅವರೇನು ವಾಪಸ್ ನಾನು ತೊಗೊಳಂಗಿಲ್ಲ ಅಂತ ಹೇಳಿದರು. ಸ್ವಲ್ಪ ಒಂದು 2-3 ಸ್ಟೆಪ್ಪು ನೆಕ್ಸ್ಟ್ ಲೆವೆಲಿಗೆ ಹೋಗಿದ್ರು ಅವರು. ಯಾರು ಏನು ಹೇಳಿದರು, ನಾನು ನಾಮಿನೇಷನ್ ವಾಪಸ್ ತೊಗೊಳಂಗಿಲ್ಲ, ಹರಿಬ್ರಹ್ಮ ಬಂದರು ನಾನು ತೊಗೊಳಂಗಿಲ್ಲ ಅನ್ನೋ ಒಂದು ಗಟ್ಟಿ ನಿರ್ಧಾರ ಇತ್ತು. No problem. ಆ ಒಂದು ಗಟ್ಟಿ ನಿರ್ಧಾರ ಇವತ್ತೇನು 22ನೇ ತಾರೀಕು ನಾಮಪತ್ರ ವಾಪಸ್ ತೊಗೊಳ್ಳೋ ಕೊನೆ ದಿನ ಏನಿತ್ತಲ್ಲ, ಬಟ್ ಕಾನ್ಫಿಡೆನ್ಸ್ ಇತ್ತು BJP ಅವರಿಗೆ, ಯಾವುದೇ ರೀತಿ ಏನಾದರೂ ತಕ್ಕೋತಾರ ಅಂಥೇಳಿ. ಈ ಒಂದು ವಿಚಾರದೊಳಗನ ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಡ್ರಿ ಅಂತಂತನ ಅವ್ರಿಗೆ ನಿಮ್ಗೆ ಗವರ್ನರ್ ಸ್ಥಾನ ಯಾವುದಾದ್ರೂ ಕೊಡ್ತೀವಿ ಅಂತಂದಿದ್ರು. ಇನ್ ಕೇಸ್ ಅದು ಒಲ್ಲೆ ಅಂತಂದ್ರೆ ನಿಮ್ಮ ಮಗನಿಗೆ MLC ಮಾಡ್ತೀವಿ ಅಂತ ಇದ್ರು. ಬಹುಶಃ ಈಶ್ವರಪ್ಪನವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಡೌಟ್ ಬಂದೈತೋ ಏನೋ, BS Yediyurappa and sons ಏನು ಟೀಮ್ ಐತಲ್ಲ, ಅವ್ರ ಕಡೆಯಿಂದ ಸ್ವಲ್ಪ ನಮಗೆ ತೊಂದರೆ ಜಾಸ್ತಿ, ನಾವು ಏಳಿಗೆ ಆಗಂಗಿಲ್ಲ, ನಾವು ಬೆಳೆಯಂಗಿಲ್ಲ ರಾಜಕೀಯವಾಗಿ ಅನ್ನೋದು ಏನಾರ ಬಹುಶಃ ಅವ್ರಿಗೆ ಗೊತ್ತಾಗೈತೋ ಏನೋ ಗೊತ್ತಿಲ್ಲ, ಅನ್ಸಿರಬಹುದು. ಅನ್ನಿಸ್ಲಾರ್ದನ ಇಷ್ಟೆಲ್ಲ ಒಂದು ನೆಕ್ಸ್ಟ್ ಲೆವೆಲಿಗಂತೂ ಬರಲ್ಲ. ಸೊ ನಾಮಿನೇಷನ್ ಫೈಲ್ ಮಾಡಿದರು, ವಾಪಸ್ ತಗೊಳ್ರಿ ಅಂತ ಹೇಳಿದರು. ಅದ ಪ್ರಕಾರ ಇವತ್ತು ನಾಮಿನೇಷನ್ ತಗೊಳ್ಳೋ ಲಾಸ್ಟ್ ಡೇಟ್ ಇತ್ತು, ಇವತ್ತು ತಗೋತಾರಂತಂದರು. ಆದ್ರೆ ಯಾರು ಕನ್ವಿನ್ಸ್ ಮಾಡಿದ್ರು ಅವ್ರು ಕನ್ವಿ ಆಗಲಿಲ್ಲ. ಸೊ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಂದರು. ಯಾಕಂತಂದ್ರೆ KS ಈಶ್ವರಪ್ಪನವರು ಹಾಲುಮತ ಸಮುದಾಯದಿಂದ ಪ್ರತಿನಿಧಿಸ್ತಾರ. ಇನ್ನು ಇವರು ಹಾಲುಮತ ಸಮುದಾಯ ಅಂತ ಅಂದುಕೊಳ್ಳೆ ಅಲ್ಟಿಮೇಟ್ಲಿ ಆ ಒಂದು ಸಮುದಾಯದ ಜನರು ಅವ್ರ ಹಿಂದೆ ಇದ್ದೇ ಇರ್ತಾರೆ. ಸ್ವಲ್ಪ ಈ ಕಡೆ ಬಂತಂದ್ರೆ ಈಡಿಗಾನು ಜಾಸ್ತಿ ಐತಿ. ಅಲ್ಟಿಮೇಟ್ಲಿ ಅಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಅದಾರಲ್ಲ, ಈಡಿಗಾನು ಆಲ್ಮೋಸ್ಟ್ ಎಲ್ಲ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮೇ ಬಿ ಕವರ್ ಆಗ್ಬೋದು. ಇನ್ನು ಪಂಚಮಸಾಲಿ ಹೋಟು BY Raghavendra ಅವ್ರಿಗೆ ಪಂಚಮಸಾಲಿ ಹೋಟು ಆಲ್ಮೋಸ್ಟ್ ಕವರ್ ಆಗ್ತೈತಿ. ಬೇರೆ ಬೇರೆ ಸಮುದಾಯದವರು ಅದಾರ, ಆದ್ರೆ ಅಷ್ಟು ನಿರ್ಣಾಯಕ ಅಲ್ಲ ಅಂದರೂ ಲಿಟ್ಲ್ ಲಿಟ್ಲ್ ಹೋಟುಗಳು ಅಲ್ಲಿ ಇದ್ದೇ ಇರ್ತಾವೆ. ಅಷ್ಟು ಅವರು ನಿರ್ಣಾಯಕ ಅಲ್ಲಂದರು ಆದ್ರೆ ಕೆಲವೊಂದಿಷ್ಟು ಪರಿಣಾಮ ಅಂತೂ ಬೀರ್ತೈತಿ. ಈ ಸಿಚುವೇಶನ್ ಒಳಗೆ ಇನ್ ಕೇಸ್ ಇಂಥ ಒಂದು ಸಿಚುವೇಶನ್ ಒಳಗೆ ಇನ್ ಕೇಸ್ ಇಷ್ಟೊತ್ತನ ನಾ ಏನು ಹೇಳಿದೆ, ಹಾಲು ಮತ್ತು ಸಮುದಾಯದ್ದು KS ಈಶ್ವರಪ್ಪನವ್ರಿಗೆ, ಈಡೀಗ ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ, ಪಂಚಮಸಾಲಿ ಹೋಟು BY Raghavendra ಅವ್ರಿಗೆ ಬಂದ್ರೆ ಬಹುಶಃ ಮತ್ತೆ ಇಲ್ಲೇ BY Raghavendra ಅವರು 100ಕ್ಕೆ 100 ಗೆಲ್ಲೋ ಸಾಧ್ಯತೆ ಐತೆ ಅನ್ಸುತ್ತೆ. ಏನಾಗಲ್ಲ ಹೇಳಿದ್ನಲ್ಲ, ಮಿಕ್ಕಿರೋ ಕೆಲವೊಂದಿಷ್ಟು ಸಮುದಾಯಗಳು ಅದಾವಲ್ಲ, ನಿರ್ಣಾಯಕ ಅಲ್ಲಂದ್ರೂ ಸತ್ಯಕ್ಕೆ ಅವ್ರದ್ದು ಪಾತ್ರ ಇದ್ದೇ ಇರ್ತೈತೆ ಅಂತ ಹೇಳಿದ್ನಲ್ಲ, ಅದು ಎಲ್ಲದ್ರೊಳಗೂ ಸ್ವಲ್ಪ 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 ಹಂಚಿಕೊಂಡು ಹೋಗ್ತೈತಿ. ಆದ್ರೆ ಇರೋ ಮುಖ್ಯ ಮೂರು ಸಮುದಾಯದವರು ಯಾರ ಬೆನ್ನಿಗೆ ನಿಲ್ತಾರೋ ಅನ್ನೋದು ಇಲ್ಲೇ ನಮ್ಗೆ ಫೈನಲ್ ಆಗಬೇಕಾಗೈತಿ. ಸೊ ಆಯಾ ಸಮುದಾಯದವರು ಯಾರ ಬೆನ್ನಿಗೆ ನಿಲ್ತಾರ, ಆ ಅಭ್ಯರ್ಥಿ ಗೆಲ್ತಾರಂತ ಹೇಳಿ ಈ ಒಂದು ಸುದ್ದಿನ ಇಲ್ಲಿಗೆ ಮುಗಿಸ್ತಾನೆ. ಮತ್ತೆ ಬೇರೆ ಮತ್ತೆ ಇನ್ನೊಂದು ಸುದ್ದಿ ತೊಗೊಂಡು ನಾನು ಬರ್ತೀನಿ. ಅಲ್ಲಿವರೆಗೂ.